ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ಒಂದು ಏಳು ಆಹಾರಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ. ಅವನ್ನು ಆಲ್ಮೋಸ್ಟ್ ನಾವು ಎಲ್ಲರೂ ಪ್ರತಿನಿತ್ಯ ಅಡಿಗೆಯಲ್ಲಿ ಬಳಸ್ತಾ ಇರ್ತೀವಿ. ಅದು ಯಾವುದು ಅಂದರೆ, ಮೊದಲನೇದು ಕರಿಬೇವು. ಸ್ವಲ್ಪ ಇದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ಕರಿಬೇವು ಇದನ್ನು ನಾವು ಅಡುಗೆಯಲ್ಲಿ ಪ್ರತಿನಿತ್ಯ ಉಪಯೋಗ ಮಾಡ್ತಾ ಇರ್ತೀವಿ. ನೋಡಿ, ಕರಿಬೇವಲ್ಲಿ ಅದೆಂತಹ ಒಂದು ಗುಣ ಇದೆ ಅಂದರೆ, ಅದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಮತ್ತು ಕ್ಲೋರೋಫಿಲ್ ಇರುತ್ತೆ. ಇದರಿಂದ ನಮ್ಮ ರಕ್ತ ವೃದ್ಧಿ ಆಗತ್ತೆ ಮತ್ತು ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆಯಾಗತ್ತೆ. ಇನ್ನು ಅನೇಕ ರೀತಿಯ ಲಾಭಗಳು ಕರಿಬೇವಿಂದ ನಮಗೆ ಸಿಕ್ಕುತ್ತೆ. ನಮ್ಮ ಮೂಳೆ ಕೂಡ ಗಟ್ಟಿಯಾಗತ್ತೆ ಕರಿಬೇವನ್ನು ನಾವು ಪ್ರತಿನಿತ್ಯ ಉಪಯೋಗ ಮಾಡುವುದರಿಂದ. ನಮ್ಮ ಬಿ ಪಿ ಕೂಡ ನಾರ್ಮಲ್ ಆಗುತ್ತೆ. ನಾನು ಯಾಕೆ ಇದನ್ನು ಹೆಡ್ಡಿಂಗ್ ಕೊಟ್ಟಿದ್ದೆ ಅಂದರೆ, foods that flush toxins out from your body ಅಂದರೆ ಯಾವ ಯಾವ ಫುಡ್ಡು ನಮ್ಮ ದೇಹದಲ್ಲಿರುವಂತಹ ವಿಷವಸ್ತುಗಳನ್ನು ಹೊರಹಾಕುತ್ತೆ. ಯಾವಾಗ ನಮಗೆ ಮೋಷನ್ ಚೆನ್ನಾಗಾಗುತ್ತೆ, ಗಲೀಜು ಹೊರಗಡೆ ಹೋಗುತ್ತೆ, ಆಗುವಂತಹ ಲಾಭ ಏನಂತೇಳಿದ್ರೆ ಆರೋಗ್ಯ, ಸರ್ವ ರೀತಿಯಲ್ಲಿ ಆರೋಗ್ಯ ಉಂಟಾಗುತ್ತೆ. ಯಾಕೆ ಉಂಟಾಗುತ್ತೆ ಅಂದರೆ ರಕ್ತ ಶುದ್ಧಿಯಾಗತ್ತೆ, ರಕ್ತ ವೃದ್ಧಿಯಾಗತ್ತೆ. ನಂತರ ಬೆಳ್ಳುಳ್ಳಿ, ಅನೇಕರು ಬೆಳ್ಳುಳ್ಳಿ ಉಪಯೋಗ ಮಾಡ್ತಾ ಇರ್ತೀವಿ. ಇದು ಕೂಡ ಕೊಲೆಸ್ಟ್ರಾಲ್ ನಾರ್ಮಲ್ ತರುವುದರಲ್ಲಿ ಎತ್ತಿದ ಕೈ ಬೆಳ್ಳುಳ್ಳಿ. ಯಾರ್ಯಾರು ತಿಂತೀರೋ ಅದನ್ನು ಖಂಡಿತ ಆರೋಗ್ಯದ ದೃಷ್ಟಿಯಿಂದ ನೀವಿದನ್ನು ತಿನ್ನಬಹುದು. ನಾವು ಬೆಳ್ಳುಳ್ಳಿ ಸಹಜವಾಗಿ ಉಪಯೋಗ ಮಾಡೋದಿಲ್ಲ, ಆದರೆ ಸ್ಟ್ರಿಕ್ಟ್ ಅಂತ ಏನಿಲ್ಲ, ಮನೆಯಲ್ಲಿ ನಾವು ಸಹಜವಾಗಿ ಇದನ್ನು ಉಪಯೋಗ ಮಾಡೋದಿಲ್ಲ. ನೀವು ಯಾರು ಮಾಡ್ತೀರಿ ಅಂದರೆ ಖಂಡಿತ ಹಿತಮಿತವಾಗಿ ಉಪಯೋಗವನ್ನು ಮಾಡಬಹುದು. ನಂತರ ಪಪ್ಪಾಯ, ಇದನ್ನು ಯಾವಾಗ ತಿನ್ನಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ನೋದಕ್ಕಿಂತಲೂ ಒಂದು ಗಂಟೆ ಮುಂಚೆ ಸುಮಾರು ಒಂದು ನೂರ ಐವತ್ತು ಇನ್ನೂರು ಗ್ರಾಮ್ನಷ್ಟು ಪಪ್ಪಾಯ ತಿನ್ನುವಂಥದ್ದು ಆರೋಗ್ಯದ ದೃಷ್ಟಿಯಿಂದ, ವಿಶೇಷವಾಗಿ ನಮ್ಮ ಕರುಳಿನ ಆರೋಗ್ಯ, ನಮ್ಮ ಚರ್ಮದ ಆರೋಗ್ಯ ದೃಷ್ಟಿಯಿಂದ ತುಂಬ ತುಂಬ ಒಳ್ಳೆಯದು. ನಮ್ಮ ಕಿಡ್ನಿಗೆ, ನಮ್ಮ ಲಿವರ್ಗೆ, ನಮ್ಮ ಹಾರ್ಟಿಗೆ, ನಮ್ಮ ಲಂಗ್ಸ್ಗೆ, ಸುಮಾರು ನಮ್ಮ ಅಂಗಾಂಗಗಳಿಗೆ ತುಂಬ ಒಳ್ಳೆಯ ವಿಟಮಿನ್ಸು, ಮಿನರಲ್ಸು, ಫೈಬರು ಕೊಡುವಂಥ ಒಂದು ಹಣ್ಣು ಅಂದರೆ ಪಪ್ಪಾಯ. ಅದನ್ನು ಪ್ರತಿನಿತ್ಯ ನೀವು ಬೆಳಗ್ಗೆ ಸೇವನೆ ಮಾಡುವುದು ಒಳಿತು. ನಂತರ ನಿಂಬೆಹಣ್ಣು, ಇದನ್ನು ಯಾವಾಗ ಉಪಯೋಗ ಮಾಡಬೇಕು ಅಂದರೆ, ನೀವು ಇದನ್ನು ಊಟಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಒಂದು ಗ್ಲಾಸ್ ನೀರಲ್ಲಿ ಅರ್ಧ ನಿಂಬೆಹಣ್ಣು ಹಿಂಡಿಕೊಂಡು ಕುಡಿಯುವಂಥದ್ದು ತುಂಬ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿ ವಯಸ್ಸಾಗ್ತಾ ಇದ್ದಂತೆ ನಮಗೆ ಗೊತ್ತಿಲ್ಲದಂತೆ ಕ್ಯಾನ್ಸರ್ ಕಣಗಳು, ಜೀವಕೋಶಗಳು ಜಾಸ್ತಿ ಆಗ್ತಾ ಇರ್ತವೆ. ಇದನ್ನು ಈ ರೀತಿ ನೀವು ಕುಡಿಯೋದ್ರಿಂದ ನಮಗೆ ಅದು ಒಂಥರ ಕ್ಯಾನ್ಸರ್ ನಿರೋಧಕವಾಗಿ ಅದು ಕೆಲಸ ಮಾಡುತ್ತೆ. ಹಾಗಾಗಿ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ, ಮುಕ್ಕಾಲು ಗಂಟೆ ಮುಂಚೆ ಕೂಡ ಪರವಾಗಿಲ್ಲ, ಅದನ್ನು ಅರ್ಧ ನಿಂಬೆಹಣ್ಣು ಹಿಂಡಿಕೊಂಡು ಕುಡಿದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಊಟವನ್ನು ಮಾಡುವಂಥದ್ದು. ನಂತರ ಶುಂಠಿ, ಇದು ಕೂಡ ಕಫ ಕರಗಿಸೋದ್ರಲ್ಲಿ ಎತ್ತಿದ ಕೈ. ಯಾವಾಗ ಟಾಕ್ಸಿನ್ಸು ಮೋಷನ್ ಮುಖಾಂತರ ಹೊರಗಡೆ ಹೋಗುತ್ತೆ, ಆಗ ನಮಗೆ ಆಗುವ ಲಾಭ ಅಂದರೆ ನಮಗೆ ಈ ಕಫ ಬಾಧೆ ಉಂಟಾಗೋದಿಲ್ಲ. ಮತ್ತು ಪಾಲಕ್ ಸೊಪ್ಪು, ಇದಂತೂ ಅದ್ಭುತ. ಇದರಲ್ಲಿ ಸುಮಾರು ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರುತ್ತೆ ಮತ್ತು ಫೈಬರ್ ಇರುತ್ತೆ, ಕ್ಲೋರೋಫಿಲ್ ಇರುತ್ತೆ. ತುಂಬ ಅತ್ಯುತ್ತಮವಾದ ಸೊಪ್ಪಿದು. ನಾವು ವಾರದಲ್ಲಿ ಒಂದು ಎರಡು ಮೂರು ದಿವಸ ಇದನ್ನು ಖಂಡಿತ ನಮ್ಮ ಅಡುಗೆಯಲ್ಲಿ ಬಳಸಬೇಕು, ಪ್ರತಿನಿತ್ಯ ಕೂಡ ಬಳಸಬಹುದು. ಮತ್ತು ಇನ್ನೊಂದು ಕೊನೆಯದಾಗಿ ನಾನು ಹೇಳುವಂಥದ್ದು ಕಾಮಕಸ್ತೂರಿ ಬೀಜ, ಚಿಯಾ ಸೀಡ್ಸ್ ಅಂತ ಹೇಳ್ತೀವಿ. ಸೊ ಇದು ಕೂಡ ತುಂಬ ಒಳ್ಳೆಯದು. ನಮ್ಮ ರಕ್ತ ಶುದ್ಧಿಗೆ ವಿಶೇಷವಾಗಿ ಇದು ಕೆಲಸ ಮಾಡುತ್ತೆ. ನಾವು ಯಾವ್ದಾದ್ರು ಸಾಲಡ್ ತಿನ್ನುವಾಗ ಸ್ವಲ್ಪ ಉದುರಿಸಿಕೊಂಡು ಇದನ್ನು ನಾವು ತಿನ್ನಬಹುದು, ರಕ್ತ ಶುದ್ಧಿ ಆಗುತ್ತೆ. ಹೀಗೆ ಒಂದು ಏಳು ಆಹಾರಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ. ಇದನ್ನು ನೀವು ಅಡುಗೆಗೆ ಬಳಸಿದರೆ ತುಂಬ ಒಳ್ಳೆಯದು. ಸೊ ಈ ರೀತಿ ನೀವು ಈ ಒಂದು ಏಳು ಆಹಾರಗಳನ್ನು ನಿಮ್ಮ ಅಡುಗೆಯಲ್ಲಿ ಬಳಸಿ ನಿಮ್ಮ ವಿಷವಸ್ತುಗಳನ್ನು ಹೊರಹಾಕಿ ಆರೋಗ್ಯ ಕಂಡುಕೊಂಡು ಜೀವನ ಪರ್ಯಂತ ಸುಖ ಶಾಂತಿ ನೆಮ್ಮದಿಯಿಂದ ಬಾಳುವಂತಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.